హలోయ నరసింహ అల్వా నరసింహరాజు అయ్యో వత ఏ నరసింహ మాట్తా బి బీ బీ ఎలా బన్ ಸಗೀವ ನಗೀರಂತೆ ಮಾತಾಡ್ರಿ ಅಮ್ಮ ನಗಿ ಮಾತಾಡ್ರಿ ಅದೇ ಗಂಗ ಅಷ್ಟೊಂದು ಹೋಗ್ತೀರ ನರ್ಜಿಮಣ್ಣ ಓ ಅಡ ನಗಿರ ಮಾತಾಡ್ರಿ ಅದೇನು ನನಗೆ ಇಲ್ಲಿ ಕೋಳಿ ಅನ್ನ ಕೋಳಿ ತಗೊಂಡೋಗ್ಬೇಕು ಅಡ ತಿಂಡಿ

ಏನಮ್ಮ ಇದು ಓ ಊಟ ಆಯ್ತ ಅಣ್ಣಾ ಊಟ ಆಯ್ತು ಸುಮ್ಮ ಅಲ್ಲಿ ಇಲ್ಲ ಇನ್ನೂ ತಿಂಡಿಲ್ಲ ಒಂದೇ ಸಲ ಕೋಳಿ ತಗೊಂಡು ತಗೊಂತಾ ಇದೀನಿ ನಾಟಿ ಕೋಳಿ ಅಣ್ಣ ನೀವು ಏನ್ ವ್ಯವಹಾರ ಮಾಡದಣ್ಣ ನಾವ್ ಏನಿಲ್ಲ ಮತ್ತ ತ ತರಕಾರಿ ವ್ಯಾಪಾರ ಒಂಚೂರ್ ಅಂಗಡಿ ಐತಿ ಹಾಕ್ ಏನ್ ಮಕ್ಕ ದಿವಸದಾಗ ನಿಮ್ ರೆಕಾರ್ಡಿಂಗ್ ಎಲ್ಲಾ ಕೇಳಿ ಅಣ್ಣ ನಾವ್ ಗುಲ್ಬರ್ಗ ಕಡೆಯವರು

ಅಣ್ಣ ಅದಕ್ಕೆ ಮಾತಾಡ್ಸ್ಬೇಕು ಅಂತ ಮಾಡ್ತಾಯ್ತ ಏನ ಮಾಡಿದ್ದು ಬೇಜಾರಾಯ್ತಾ ತಪ್ಪಾಯ್ತಲ್ಲ ರೀ ಅದೇನ್ರಿ ಅಷ್ಟೊಂದ್ ನಗ್ಬಿಟ್ರಿ ನಾವ್ ಹಂಗ ತಿರ್ಕಣ ನೀವು ಒಬ್ಬೊಬ್ರು ನಗ್ತಾನೆ ಹಂಗೆ ತೀರ್ ಹೋಗ್ತಾರೆ ಒಬ್ಬೊಬ್ರು ಗೋಳಾಡ್ಕೊಂಡ್ ಹಂಗೆ ತೀರ್ ಹೋಗ್ತಾರೆ ಒಬ್ಬೊಬ್ರು ಮನಿ ಕಂಡಿದ್ದಂಗೆ ಹಂಗ್ ನಿಂತ ಹೋಗ್ತಿದ್ದೀವಿ ನಮ್ಮೂರ ಬೂಂಡಳೆಗೆ ಇದು ಲಕ್ಷ್ಮಿ ಇವ್ರ ಯಾರ ರುಕ್ಕಪ್ಪ ಮಗನೇನಾ ಲಕ್ಷ್ಮಿ ಅಂತ ರುಕ್ಕಪ್ಪ ಅವ್ರ ಒಬ್ರು ಹಂಗೇನ ಮನಿಕೊಂಡ್ ಹಂಗೆ ನಗಿರ್ಕೊಂಡ್ ಹೋಗಿ ನಾನು ಜಾಸ್ತಿ ನಗಕ್ ಹೋಗ್ಬೇಡಿ ಒಳಗೇನ ಹಾ ಬಾಡಿ ಒಳಗೇನ ತೊಂದ್ರಿದ್ರೆ ಅಣವ್ ನಾವು ಮ್ಯಾಲಾ ನಾವ್ ನಿಗು ಕಣದಿರ್ಲಿ ನೀವ್ ನಿಗುರು ಕಂಬುಟ್ರೆ ಓ ಎಷ್ಟ್ ಅಭಿಮಾನಿಗಳು ಕಚ್ಚಲ್ ಇರ್ತಾರೆ ಹೇಳ್ರಿ ಎಷ್ಟ ದುಃಖ ಆಗುತ್ತೆ ನೀವ್ ನಿಗ್ರಕಂಬುಟ್ಟಿದ ಕಣ ಯಾವಾಗ ನಾವು ಇಲ್ಲ ನಾನ್ ನೀವ್ ಹಂಗೆ ಮಾತಾಡಕ್ ಹೋಗ್ಬೇಡ್ರಿ ನಗ್ಬೇಡಿ ಇಲ್ಲಿ ನನ್ಗೇನೋ ಒಂತರಾ ಇದಾದಂಗ ಆತು ಏನ್ ನಿಂಗ್ ನಗ್ತಾರೆ ಅಂತ ಅಣ್ಣ ನಿಮ್ಗ್ ಮದ್ವೆ ಆಗೈತೆ ಅಣ್ಣ ಮದ್ವೆ ಆಗಿಲ್ಲ ಆ ಮದ್ವೆ ಆಗಿಲ್ಲ ಮಕ್ಳಾಗಿದಾವೆ ಅಡೋ ನಾವು ಮಕ್ಳ ಅದೇ ಮದ್ವೆ ಆಗಿದೆ ದೊಡ್ಡವ್ರು ನೀವು ಚಿಕ್ಕವರ ನೋಡಿಲ್ವಲ್ಲ ವಯಸ್ಸಲ್ಲಿ ದೊಡ್ಡವರ ಚಿಕ್ಕವ್ರು ಅಂತ ಕೇಳ್ದೆ ಸ್ವಾಮಿ ಆಹ್ ನಮ್ದು ಅಲ್ಲಿ ನಲವತ್ ನಲ್ವತ್ತ ಮೂರು ಹೌದಾ ಅಕ್ಕ ಅಕ್ಕರ ಹೆಸರೇನಣ್ಣ ಅಕ್ಕರ ಹೆಸರು ವಿಶಾಲಮ್ಮ ಅಂತ ಮಕ್ಳಣ್ಣ ಎರಡಿದಾರೆ ಸ್ವಾಮಿ ಹೌದಾ ಏ ಅವು ಒಂದು ಇನ್ನೂ ಒಂದ್ ಗಂಡು ಒಳ್ಳೇದಣ್ಣ ಜೀವನದಲ್ಲಿ ಚೆನ್ನಾಗಿದಿರ ಅಣ್ಣ ಓ ಚೆನ್ನಾಗಿದ್ದು ಇದು ನಿಮ್ಮ ಮಕ್ಳು ಎಷ್ಟ್ ಜನನ ನಿಮ್ಗೆ ಆ ನಿಮ್ಗೆ ಜನ ಮಕ್ಳು ಒಂದೇ ಓಯ್ ನಮ್ಗೆ ಇವಾಗ ಹೇಳಿದ್ದು ನಮ್ಗೆ ಒಂದ್ ಹೆಣ್ಣು ಒಂದ್ ಗಂಡು ನಿಮ್ ನಿಮ್ಮ ನಿಮ್ಮ ಮನೆಯವರಿಗೆ ಎಷ್ಟ್ ಜನ ಅಯ್ಯೋ ಅಯ್ಯೋ ಅಂತ ನಮ್ಗೆ ಜನ ನಮ್ಗೆ ನಮ್ಗೆ ನಮ್ಮ ಮನೆಯವರಿಗೂ ಅಡಿಗಾನ ಇಬ್ರು ಒಂದ್ ಹೆಣ್ಣು ಒಂದ್ ಗಂಡು ಅವ್ರಿಗೆ ಎಂತಾವ ಆ ನಿಮ್ ಹೆಂಗಸ್ರುಗೆ ಎರಡು ಮಕ್ಳು ಅಂದ್ರಲ್ಲ ಅವ್ರಿಗೆ ಹೆಣ್ಣು ಗಂಡ ಇಲ್ಲ ಬರೀ ಎರಡು ಎಣ್ಣ ಎರಡ್ ಗಂಡ ಅಂತ ಕೇಳಿದ್ವಿ ಇಬ್ಬರಿಗೂ ಒಂದೇ ಅಲ್ವ ಆಗದ ಅವ್ರಿಗೆ ಬೇರೆ ನಮ್ಗೆ ಬೇರೆ ಆಗ್ತಾವೆ ನಮ್ಮ ಮಕ್ಕಳ ಈಗ ಯೋ ಅಂತ ಬರೀ ನಮಗೂ ನಮ್ ಹೆಂಗಸ್ರಿಗೆ ಬೇರೆ ಆಗ್ತಾವ ನನಗ್ ಬೇರೆ ಆಗ್ತವ ಒಂದ್ ಹೆಣ್ಣು ಒಂದ್ ಗಂಡು ನಿಮ್ಗೆ ಒಂದ್ ಆ ನಿಮ್ ಹೆಂಗಸರಿಗೆ ನಮ್ಮ ಹೆಂಗಸರಿಗೆ ಒಂದ್ ಹೆಣ್ಣು ಒಂದ್ ಗಂಡು ನಿಮ್ಗೆ ಮತ್ತೆ ನಿಮ್ಗೂ ಹೆಣ್ಣು ಗಂಡ ಒಂದು ಈ ಬಣ್ಣ ಏನ ಸರಿ ಮರ್ತಂಗ ಹೇಳ್ತಿಲ್ಲಪ್ಪ ಅಣ್ಣ ಹಲೋ ಹಲೋ ಅಣ್ಣ ಈಗ ನಿಮ್ಗೆ ಹೆಜ್ಜೆ ಅಣ್ಣ ಮಕ್ಕಳು ನನ್ಗೊಂದು ಹೆಣ್ಣು ಒಂದ್ ಗಂಡು ನಿಮ್ ಮತ್ತೆ ನಿಮ್ ಹೆಂಗಸರಿಗೆ